ದೇಶ ಉಳಿಸುವ ಮಹಾಯಾನದ ಭಾಗವಾಗಿ ಸಂವಿಧಾನ ಸಂರಕ್ಷಕರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸಾಮಾಜಿಕ ಹೋರಾಟಗಾರರಾದ ಬಿ.ಎಲ್ ಅಶೋಕ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶ ಸಾಗುತ್ತಿರುವ ಅಪಾಯಕಾರಿ ದಿಕ್ಕು ಹಾಗೂ ಪರಿಸ್ಥಿತಿ ಬಗ್ಗೆ ಸಾರಾಂಶೀಕರಿಸಿ ಮಾತನಾಡಿಕೊಳ್ಳಬೇಕೆಂದರೆ ಕೇಂದ್ರ ಸರ್ಕಾರವು ಕಾರ್ಪೊರೇಟ್ ಹಾಗೂ ಮನುವಾದಿ ಶಕ್ತಿಗಳ ಸಂಯುಕ್ತ ಮಾಫಿಯಾ ಈ ರೀತಿ ಕೆಲಸ ಮಾಡ್ತಾ ಇದೆ. ನೂರಾರು ವರ್ಷಗಳ ಹಿಂದೆ ಜರ್ಮನಿಯನ್ನ ಹಾಗೂ ಜಗತ್ತನ್ನ ಹಿಡಿದಕ್ಕೆ ತೆಗೆದುಕೊಳ್ಳಲು ಫ್ಯಾಸಿಸ್ಟ್ ಹಿಟ್ಲರ್ ಬಳಸಿದ ತಂತ್ರಗಾರಿಕೆಯನ್ನ ಈಗ ಭಾರತದಲ್ಲಿ ಪ್ರಯೋಗಿಸಲಾಗ್ತಾ ಇದೆ. ಅಧಿಕಾರಕ್ಕೆ ಬರಲು ದೇಶವನ್ನ ಧರ್ಮದ ಮತ್ತು ಜಾತಿಗಳ ಆಧಾರದ ಮೇಲೆ ಛಿದ್ರಗೊಳಿಸಲಾಗ್ತಾ ಇದೆ. ಅಮಾಯಕರ ಬದುಕನ್ನ ಬಲಿ ತೆಗೆದುಕೊಳ್ಳಲಾಗ್ತಾ ಇದೆ. ಯುವ ಜನರನ್ನ ಧರ್ಮಾಂಧರನ್ನಾಗಿಸಿ ನೆತ್ತರು ರಾಜಕಾರಣವನ್ನ ಪ್ರಚೋದಿಸ ಪ್ರಚೋದಿಸಲಾಗ್ತಾ ಇದೆ. ವಿವಿಧ ಜನಗಳಿಗೆ, ವರ್ಗಗಳಿಗೆ ಸಂವಿಧಾನ ಕೊಟ್ಟಿದ್ದು ಹಕ್ಕುಗಳು ತದ್ವಿರುದ್ಧ ದಿಕ್ಕಿನಲ್ಲಿ ಕಾನೂನುಗಳನ್ನು ರೂಪಿಸಿ ತನ್ನ ಕಾರ್ಪೊರೇಟ್ ಬಳಗವನ್ನ ಬೆಳೆಸಲಾಗ್ತಾ ಇದೆ ಅಂತ ದೂರಿದ್ರು.
ಸಂವಿಧಾನ ಅತ್ಯವಶ್ಯಕ ಆಗಿದೆ. ಇದ್ದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಸಂವಿಧಾನ ರಕ್ಷಣಾ ಪಡೆಯನ್ನು ಈ ರಾಜ್ಯದಲ್ಲಿ ಸದೃಢವಾಗಿ ಕಟ್ಟಬೇಕು. ಅದಕ್ಕೆ ಆಪತ್ತು ಬಂದಾಗ ಸಮಾವೇಶವನ್ನು ಆಯೋಜಿಸಲಾಗಿದೆ. ಈ ಸಮಾವೇಶಕ್ಕೆ C P M, C P I, ನಮ್ಮ ದಲಿತ ಮುಖಂಡರಾದಂಥ ರಾಜ್ಯ ನಾಯಕರಾದಂಥ ಮಾವಳ್ಳಿ ಈ ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡ್ಕೊಳ್ತದೆ. ನಮ್ಮ ಜಿಲ್ಲೆಯಿಂದ ನಾವು ಕೂಡ ಅದನ್ನು ಭಾಗವಹಿಸ್ತಾ ಇದ್ದೀವಿ ಇದರಲ್ಲಿ.
ನಡೀತಕ್ಕಂಥ ಸಮಾವೇಶದ ಬಗ್ಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡಿದ್ದಾರೆ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕ.
ಬೃಹತ್ತಾದಂಥ ನೂರ ಹದಿನೆಂಟು ಸಂಘಟನೆಗಳ ಒಂದು ಒಕ್ಕೂಟ. ಇದರ ವತಿಯಿಂದ ನಾವೊಂದು ಹೊಸ ಅಭಿಯಾನವನ್ನು ಶುರು ಮಾಡಿದ್ವಿ. ಸಂವಿಧಾನ ಉಳಿಸಿ ಅಭಿಯಾನವನ್ನು ಒಂದು ಎರಡು ತಿಂಗಳುಗಳಿಂದ ನಾವು ಆರಂಭ ಮಾಡಿದ್ದೀವಿ. ಎಲ್ಲ ಸಂಘಟನೆಗಳು ಒಗ್ಗೂಡಿ ಕರ್ನಾಟಕದಲ್ಲಿ, ಹಾಗೆ ಹೇಳೋಕ್ಕೋದ್ರೆ ಭಾರತದಲ್ಲೇ ಸಂಯುಕ್ತ ಕಿಸಾನ್ ಮೋರ್ಚಾದ ನಂತರದಲ್ಲಿ ಎಲ್ಲ ಸಂಘಟನೆಗಳು ಒಂದು ಐಕ್ಯತೆಯಿಂದ ಕೆಲಸ ಮಾಡುವಂಥ ಒಂದು ಪ್ರಯತ್ನ ಇದಾಗಿದೆ. ಇದರಲ್ಲಿ ಹಲವಾರು ಎರಡು ವರ್ಷಗಳಿಂದ ಹಲವಾರು ಚಟುವಟಿಕೆಗಳನ್ನು ರಾಜ್ಯದಾದ್ಯಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೇಳು ಮುನ್ನೋಟ ಎನ್ನುವಂಥ ಒಂದು ಹೊಸ ಪರಿಕಲ್ಪನೆಯನ್ನು ಮುಂದಿಟ್ಕೊಂಡು ಸಂವಿಧಾನ ಉಳಿಸ್ಲಿಕ್ಕೆ ಬದ್ಧವಾಗಿರುವಂಥ ಒಂದು ಲಕ್ಷ ಕಾರ್ಯಕರ್ತರು ಕಾರ್ಯಕರ್ತರು ಮತ್ತು ಕಾರ್ಯಕರ್ತೆಯರ ಒಂದು ಬದ್ಧತೆಯುಳ್ಳ ಒಂದು ತಂಡವನ್ನು ಕಟ್ಟಬೇಕು ಅಂಥೇಳಿ ಮಾಡಿದ್ವಿ. ಇದರಲ್ಲಿ ಅಸಮಾನತೆ ಇರ್ಬೋದು, ಜಾತಿ ಶೋಷಣೆ ಇರ್ಬೋದು, ಬಡವ ಶ್ರೀಮಂತ ಇರ್ಬೋದು, ಅರಣ್ಯ ಹಕ್ಕು ಕಾಯ್ದೆಗಳದ್ದಿರ್ಬೋದು, ರೈತ ಎಲ್ಲ ಇಶ್ಯೂಗಳನ್ನು ಈ ಇದು ಇವರುಗಳು ಇದಕ್ಕೆ ಕೆಲಸವನ್ನು ಮಾಡ್ತಾರೆ. ಇದರ ಭಾಗವಾಗಿ ಈ ಸಂವಿಧಾನ ಉಳಿಸಿ ಅಭಿಯಾನ ಜನವರಿ ಇಪ್ಪತ್ತಾರನೇ ತಾರೀಕು ಆರಂಭ ಆಗುತ್ತೆ. ಜನವರಿ ಇಪ್ಪತ್ತಾರರಿಂದ ಮಾರ್ಚ್ ಇಪ್ಪತ್ತಾರರ ಒಳಗಡೆ ಮೂರು ತಿಂಗಳ ಈ ಅವಧಿಯಲ್ಲಿ, ತೊಂಬತ್ತು ದಿನಗಳ ಅವಧಿಯಲ್ಲಿ ಹತ್ತು ಸಾವಿರ ಜನ ಕಾರ್ಯಕರ್ತರನ್ನ ಮಾಡಬೇಕು ಅಂತೇಳಿ ರಾಜ್ಯದಾದ್ಯಂತ ತೀರ್ಮಾನ ಮಾಡಿ ಈ ಅಭಿಯಾನ ಶುರು ಮಾಡಿದ್ವಿ. ಈಗಾಗಲೇ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಜನ ಇದಕ್ಕೆ ನೋಂದಾವಣೆ ಮಾಡಿಕೊಂಡಿದ್ದಾರೆ. ನೋಂದಾವಣೆ ಮಾಡಿಕೊಂಡಿದ್ದಂದ್ರೆ ಸುಮ್ಮನೆ ಬಂದು ಬಂದವರಿಗೆಲ್ಲ ನೋಂದಾವಣೆ ಮಾಡಿದ್ದಲ್ಲ. ಇದರಲ್ಲಿ ಅವಳ ಅವರ ಕ್ವಾಲಿಟಿ ಟೈಮ್ ಕನಿಷ್ಠ ದಿನಕ್ಕೆ ಒಂದು ಗಂಟೆನಾದರೂ ಕೂಡ ಸಂವಿಧಾನ ಉಳಿಸುವ, ಸಂವಿಧಾನದ ಆಶಯಗಳನ್ನು ಗೌರವಿಸುವ, ಸಂವಿಧಾನದ ಮೌಲ್ಯಗಳನ್ನು ಪ್ರೀತಿಸುವ ಮತ್ತು ಅದಕ್ಕೋಸ್ಕರ ಕ್ರಿಯೆಗಿಳಿಯುವಂಥ ಒಂದು ಪಡೆಯನ್ನು ತಂಡವನ್ನು ಕಟ್ಟಲಾಗ್ತದೆ. ಹಾಗಾಗಿ ಜನವರಿ ಇಪ್ಪತ್ತಾರರಿಂದ ಏಪ್ರಿಲ್ ಇಪ್ಪತ್ತಾರರವರೆಗೂ ಅಂತ ಅಂದ್ಕೊಂಡು ಏಪ್ರಿಲ್ ಇಪ್ಪತ್ತಾರಕ್ಕೆ ಕರ್ನಾಟಕದ ದಕ್ಷಿಣ ಮಧ್ಯ ಮಧ್ಯ ಕರ್ನಾಟಕದ ಎಲ್ಲ ಕೇಂದ್ರ ಬಿಂದುವಾದಂಥ ದಾವಣಗೆರೆಯಲ್ಲಿ ಈ ಸಮಾವೇಶ ನಡೀತಾ ಇದೆ. ಜನವರಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಬಸವರಾಜಪ್ಪರ ಅಧ್ಯಕ್ಷತೆಯಲ್ಲಿ ಅವರ ಕಚೇರಿಯಲ್ಲಿ ಏಳೆಂಟು ಸಮಾಲೋಚನಾ ಸಭೆಗಳು, ಎಲ್ಲ ಸಂಘಟನೆಗಳು ಸೇರಿ ಇದನ್ನು ನಾವು ಮಾಡಲಾಗಿದೆ. ಇದರ ಭಾಗವಾಗಿ ಅವತ್ತು ಒಂದು ವಿಶೇಷವಾದಂಥ ಸಂವಿಧಾನ ಪೆರೇಡ್, ಹತ್ತು ಸಾವಿರ ಜನರ ಒಂದು ಸಂವಿಧಾನದ ಪೆರೇಡ್ ನಡೀತದೆ. ಸ್ಥಳ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣ ಮೈದಾನ, ಅದು ಹೈಸ್ಕೂಲ್ ಫೀಲ್ಡ್ ಪಕ್ಕ ಇದೆ ಮತ್ತು ಖಾಸಗಿ ಬಸ್ ಸ್ಟ್ಯಾಂಡ್ ಪಕ್ಕನೂ ಇದೆ. ಅದು ಅಲ್ಲದೆ ರೈಲ್ವೆ ಸ್ಟೇಷನ್ ಎದುರುಗಡೆ ಇರುವಂಥ ಮೈದಾನದಲ್ಲಿ ಆ ಸಮಾವೇಶ ನಡೀತದೆ. ಭಾರತ ಮತ್ತು ಕರ್ನಾಟಕದ ಭಾರತದ ಹಲವಾರು ರಾಜ್ಯಗಳ ಅತಿಥಿಗಳು ಅಲ್ಲಿ ಬರ್ತಾರೆ. ಬೆಳಗ್ಗೆ ಒಂದು ಹನ್ನೊಂದುವರೆಗೆ ಪೆರೇಡ್, ಹನ್ನೊಂದುವರೆಯಿಂದ ಹನ್ನೆರಡುವರೆಗೆ ಅತ್ಯಂತ ಶಿಸ್ತುಬದ್ಧವಾದ ಸಂವಿಧಾನದ ಪೀಠಿಕೆಯ ಟ್ಯಾಬ್ಲೋ ಮೆರವಣಿಗೆ ಕೂಡ ನಡೀತದೆ. ಸಂವಿಧಾನದ ಪೀಠಿಕೆ ಇಡೀ ಭಾರತಕ್ಕೆ ಮಾದರಿಯಾದ ಆದರ್ಶವಾದ ಪೀಠಿಕೆ. ಆ ಪೀಠಿಕೆಯನ್ನು ಎಲ್ಲರೂ ಅಳವಡಿಸ್ಕೋಬೇಕನ್ನುವಂಥ ಒಂದು ರೂಪಕವಾಗಿ ಅದು ನಡೀತದೆ. ಹನ್ನೆರಡು ಹನ್ನೊಂದುವರೆಯಿಂದ ಹನ್ನೆರಡುವರೆಗೆ, ಹನ್ನೆರಡುವರೆಯಿಂದ ಸಮಾವೇಶ, ಹನ್ನೆರಡುವರೆಯಿಂದ ಒಂದೂವರೆ ಊಟ ಇರುತ್ತೆ, ಒಂದೂವರೆಗೆ ಸಮಾವೇಶ ಆರಂಭಗೊಳ್ಳುತ್ತೆ. ಸುಮಾರು ಇಪ್ಪತ್ತಾರು ಕಲಾ ತಂಡಗಳು ಕರ್ನಾಟಕದ ಮತ್ತು ಭಾರತದ ವೈವಿಧ್ಯತೆಯನ್ನು ಸಾರುವ, ಸೌಹಾರ್ದತೆಯನ್ನು ಸಾರುವ ಬಹುತ್ವ ಕರ್ನಾಟಕದ ಅನಾವರಣ ಅಲ್ಲಿ ನಡೀತದೆ. ಆ ಬಹುತ್ವ ಕರ್ನಾಟಕ ಅಂದರೆ ಎಲ್ಲ ಜಾತಿ ಜನವರ್ಗಗಳದ್ದು. ಇದೊಂದು ಸರ್ವ ಜಾತಿಗಳು, ಸರ್ವಧರ್ಮಗಳು, ಸರ್ವ ಸಮುದಾಯಗಳು ಒಗ್ಗೂಡುವಂಥ ಒಂದು ಒಂದು ಸಂಗಮ ಅವತ್ತು ನಡೀತದೆ. ಈ ಸಂಗಮ ಏನಿದೆ, ಈ ಸಂಗಮ ಹಾಗೆ ಹೇಳೋಕ್ಕೋದ್ರೆ ಮೊನ್ನೆ ಒಬ್ಬರು ಹೇಳ್ತಿದ್ರು, ಬೇರೆ ಬೇರೆ ಸಂಘಟನೆಗಳು, ಈಗ ನಾವು ಜನಶಕ್ತಿ ಇರ್ಬೋದು, ವಕೀಲರ ಸಂಘ ಇರ್ಬೋದು, ರೈತ ಸಂಘ ಇರ್ಬೋದು, ದಲಿತ ಚಳವಳಿ, ಲಕ್ಷಾಂತರ ಜನ ಸೇರಿಸಿದ ಉದಾಹರಣೆಗಳಿದೆ. ಎಲ್ಲರೂ ಸೇರಿ ಹತ್ತು ಸಾವಿರ ಜನ ಕಾರ್ಯಕರ್ತರ ಇದೇನಿದೆ ಸ್ವಾತಂತ್ರ್ಯ ನಂತರದಲ್ಲಿ ಒಂದು ಮಹತ್ವದ ಹೆಜ್ಜೆ ಅಂತ ಹೇಳ್ತಿದ್ರು. ಎಲ್ಲರೂ ಸೇರಿರು, ಹಿಂದೂಗಳು, ಕ್ರಿಶ್ಚಿಯನ್ನರು, ಮುಸ್ಲಿಮರು, ದಲಿತರು, ರೈತರು, ಕಾರ್ಮಿಕರು, ಕನ್ನಡಪರ ಸಂಘಟನೆಗಳು ಒಗ್ಗೂಡಿ ಈ ಒಂದು ಪ್ರಯತ್ನ ಏನಿದೆ, ಇದೊಂದು ಆರಂಭದಲ್ಲಿ ಎಲ್ಲ ಸಂಘ, ಇದು ಒಬ್ಬ ಒಂದು ಸಂಘಟನೆ ಒಂದು ಬ್ಯಾನರಲ್ಲಿ ನಾವು ಮಾಡ್ತಾ ಇಲ್ಲ, ಇದು ಎಲ್ಲರೂ ಸೇರಿ ಮಾಡ್ತಿರೋದು. ಇದರ ಹೆಗ್ಗಳಿಕೆ ಅನ್ನೋದು ಇಡೀ ಕರ್ನಾಟಕದ ಎಲ್ಲ ಸಂಘಟನೆಗಳಿಗೆ, ಎಲ್ಲ ಸಮುದಾಯಗಳಿಗೆ ಸೇರುತ್ತೆ. ಎರಡು ಗಂಟೆಯಿಂದ ಆರು ಗಂಟೆ ತನಕ ಈ ಸಮಾವೇಶ ನಡೀತದೆ. ಈ ಅದಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆಯೇ ಸುಮಾರು ಭಾರತದ ಖ್ಯಾತ ಅರ್ಥಶಾಸ್ತ್ರಜ್ಞರು ಕೂಡ ಇದಕ್ಕೆ ಬರ್ತಾ ಇದ್ದಾರೆ. ಮತ್ತು ಹಲವಾರು ಜನ ಈ ಸಂವಿಧಾನವನ್ನು ಗರಿ ಗೌರವಿಸುವ ಮಂತ್ರಿಗಳು, ಶಾಸಕರು ಎಲ್ಲರೂ ಕೂಡ ಅವರ ಆಡಿಯನ್ಸ್ ಆಗಿ ನಾವು ಬರ್ತೀವಿ ಅಂತ ನಾವು ಹೇಳ್ತಿದ್ದಾರೆ. ನಾವು ಯಾವುದೇ ಮುಖ್ಯ ರಾಜಕೀಯ ಪಕ್ಷ, ಯಾವುದೇ ರಾಜಕೀಯ ಪಕ್ಷದ ನಾವು ಇದ್ರ ಕಡೆಗೆ ಚಾವಣಿ ಕಡೆ ಕೆಲಸ ಮಾಡ್ತಿಲ್ಲ. ಆದ್ದರಿಂದ ಹಾಗಾಗಿ ಯಾರನ್ನೂ ಕೂಡ ಅಧಿಕೃತ ಸಹ ಇದಕ್ಕೆ ನಾವು ಬರ್ತಾ ಇಲ್ಲ. ಜಗದೀಶ್ ಮೇವಾನಿ ಹೋರಾಟದ ಒಬ್ಬ ಇಂದ ಬಂದ ಎಮ್ ಎಲ್ ಎ ಆಗಿದ್ದರಿಂದ ಅವ್ರು ಮಾತ್ರ ಅವ್ರ ವೇದಿಕೆಯಲ್ಲಿ ಅವತ್ತು ಇರ್ತಾರೆ. ಉಳಿದವರೆಲ್ಲರೂ ಕೂಡ ವೇದಿಕೆ ಕೆಳಗಡೆ ಇರ್ತಾರೆ, ಜನಸಾಮಾನ್ಯರು ಇದಾಗಿರ್ತಾರೆ. ಅದಲ್ಲದೆ ನಮ್ಮ ಸೋಷಿಯಲ್ ಮೀಡಿಯಾ ಲಾಂಚಿಂಗ್ ಕೂಡ ಅವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತದೆ. ಇದರ ಮುಂಚಿತವಾಗಿ ನಿಮ್ಗೆ ಗೊತ್ತಿರೋ ಹಾಗೆಯೇ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹಾಕಿದ್ದೀವಿ, ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಂಥ ಗುಲ್ಬರ್ಗದ ವಾಡಿಯಿಂದ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಸೇರಿ ಒಂದು ಏಪ್ ಇದರಲ್ಲಿ ಜನ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ದಿವಸ ಒಂದು ವಾಹನ ಜಾಥಾ, ವಾಹನ ಯಾನ ಅಂತ ಹೇಳಿ ಹೊರಟಿದ್ದಾರೆ. ಈ ವಾಹನ ಯಾನ ಸುಮಾರು ಇಪ್ಪತ್ತು ಜಿಲ್ಲೆಗಳು ಮತ್ತು ಇಪ್ಪತ್ತು ಸಾವಿರ ಕಿಲೋಮೀಟ್ರನ್ನ ಹಾದು ಬರ್ತಾ ಇದೆ. ಇವತ್ತು ಬಹುಶಃ ಹುಬ್ಬಳ್ಳಿಯಲ್ಲಿದೆ. ಇಪ್ಪತ್ತೈದನೇ ತಾರೀಕು ಐದು ಗಂಟೆಗೆ ಇದಕ್ಕೆ ದಾವಣಗೆರೆ ತಲುಪುತ್ತೆ. ಶಾಮನೂರು, ದಾವಣಗೆರೆ ಶಾಮನೂರಿಂದ ಅಲ್ಲಿಂದ ಒಂದು ಐನೂರು ಜನ ಬೈಕ್ಗಳ ಜೊತೆಗೆ ಅವ್ರನ್ನ ಇದು ಮಾಡಲಾಗುತ್ತೆ. ಅದಕ್ಕೂ ಕೂಡ ಅಭೂತಪೂರ್ವವಾದ ಬೆಂಬಲ ಸಿಗ್ತಾ ಇದೆ. ಇದರ ಅರ್ಥ ಇಡೀ ಕರ್ನಾಟಕದಲ್ಲಿ ಸಂವಿಧಾನ, ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ, ಕುವೆಂಪು ಬಗ್ಗೆ, ಸೌಹಾರ್ದತೆ ಮೌಲ್ಯಗಳ ಬಗ್ಗೆ, ಭ್ರಾತೃತ್ವದ ಬಗ್ಗೆ ಅತೀವವಾಗಿ ಪ್ರೀತಿಸುವಂಥ ಲಕ್ಷ ಕೋಟಿ ಕೋಟಿ ಜನ ಸೌಹಾರ್ದದ ಸೇತುವೆಯ ತೇರನ್ನು ಎಳಿಲಿಕ್ಕೆ ಆ ಮೌಲ್ಯಗಳನ್ನು ಗೌರವಿಸುವ ಜನ ಇದ್ದಾರೆ. ದ್ವೇಷ ಮಾತ್ರ ಅಲ್ಲ, ಪ್ರೀತಿ ಹಂಚುವ ಜನ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಬೈಕ್ ಯಾನ ಒಂದು ಸಾಕ್ಷಿಯಾಗಿದೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಯಾವ ಸಂವಿಧಾನವೂ ಇರಲಿಲ್ಲ, ರಾಜಪ್ರಭುತ್ವ ಇತ್ತು. ರಾಜಪ್ರಭುತ್ವ ಹೇಳ್ದಂಗೆ ಅವತ್ತಿನ ಆಡಳಿತ ಮತ್ತು ಜನತೆ ನಡ್ಕೊಳ್ಬೇಕಾಗಿತ್ತು. ಅವತ್ತು ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ, ರಾಜಕೀಯವಾಗಲಿ ಯಾವ ಸ್ವಾತಂತ್ರ್ಯವೂ ಇರಲಿಲ್ಲ ಜನತೆಗೆ. ಭಾಳ ಅಸಮಾನತೆ ಇತ್ತು. ಈ ಎಲ್ಲ ಅಸಮಾನತೆಗಳನ್ನು ವಿರುದ್ಧ ಅವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರು ಬಲವಾದಂಥ ಒಂದು ದೊಡ್ಡ ಸ್ವತಂತ್ರ ಚಳವಳಿಯನ್ನು ಮಾಡಿ ಸ್ವತಂತ್ರವನ್ನು ಪಡ್ಕೊಂಡ್ವಿ, ಸಂವಿಧಾನವನ್ನು ಕೂಡ ರಚನೆ ಮಾಡ್ಕೊಂಡ್ವಿ. ಈ ಸಂವಿಧಾನ ಇದ್ದಿದ್ದರಿಂದಲೇ ಇವತ್ತೊಬ್ಬ ಅಸ್ಪೃಶ್ಯರು ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ದೊಡ್ಡ ಹುದ್ದೆಯನ್ನು ಕೂಡ ಅಲಂಕರಿಸ್ಬೋದು. ಇವತ್ತು ವಾಕ್ ಸ್ವಾತಂತ್ರ್ಯ ಇದೆ, ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಸಮಾನತೆಗೆ ಅವಕಾಶ ಇದೆ, ಆರ್ಥಿಕ ಸಮಾನತೆಗೆ ಅವಕಾಶ ಇದೆ, ರಾಜಕೀಯ ಸಮಾನತೆಗೆ ಅವಕಾಶ ಇದೆ. ಆದ್ದರಿಂದ ಸಂವಿಧಾನವನ್ನು ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ಜನತೆಯ ಜವಾಬ್ದಾರಿ. ಇದರಲ್ಲೂ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಕೂಗು ಕೂಡ ಅಲ್ಲಲ್ಲೇ ಕೇರಳ ಧ್ವನಿಯಲ್ಲಿ ಒಂದೋ ಎರಡೋ ಹೊರಗೆ ಬರ್ತಾ ಇದ್ದಾವೆ. ಅದಕ್ಕೆ ಜನರ ಪ್ರತಿಭಟನೆಯ ಮೂಲಕ ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಮುಖ್ಯವಾಗಿ ಏನು ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಇವತ್ತು ಬಡವರ್ಗದ ಜನರಿಗೆ, ದಲಿತ ವರ್ಗದ ಜನರಿಗೆ, ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಗೆ ಇವತ್ತು ಭಾರತ ದೇಶದಲ್ಲಿ ನೆಮ್ಮದಿಯಿಂದ ಬಾಳಲಿಕ್ಕೆ ನಮಗೆ ಸಂವಿಧಾನ ಭಾಳ ಮುಖ್ಯ. ಆಲೇಶಪ್ಪ ಬನ್ನಿ. ನಮಗೆ ಸಂವಿಧಾನ ಭಾಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ಸಂವಿಧಾನ ಸಂರಕ್ಷಣೆ ಒಂದು ದೊಡ್ಡ ಕಾರ್ಯ ದಾವಣಗೆರೆಯ ಬೀರಲಿಂಗೇಶ್ವರ ಮೈದಾನದಲ್ಲಿ ನಡೀತಾ ಇದೆ.
ಯಾಕೆ ಲೇಟ್ ಆಯ್ತಲ್ಲ ಸರ್? ಲೇಟ್ ಆಯ್ತಲ್ಲ.
ಭಾಳ ಬೃಹತ್ ಸಂಖ್ಯೆಯಲ್ಲಿ
ಹನ್ನೊಂದು ಹನ್ನೊಂದು ಗಂಟೆ
ಲಕ್ಷಾಂತರ ಜನ ಇವತ್ತು ಆ ಸಮಾವೇಶಕ್ಕೆ ಸೇರ್ತಾರೆ.
ನಾನು ಲೇಟ್ ನಾನೇ ಲೇಟ್.
ಎಲ್ಲ ಸಂಘಟನೆಗಳವರು ಕೂಡ ಸೇರ್ತಾರೆ. ಮುಖ್ಯವಾಗಿ ಆ ಸಮಾವೇಶದಲ್ಲಿ ನಮ್ಮ ರಾಷ್ಟ್ರಮಟ್ಟದ ಹಿರಿಯ ಸಾಹಿ ರಾಜ್ಯ ಮಟ್ಟದ ಸಾಹಿತಿಗಳು, ಚಿಂತಕರು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಕೇಳಿದೆ ಯಾಕೆ?
ಹಿರಿಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ, ಪ್ರಸಿದ್ಧ ಚಲನಚಿತ್ರ ಪ್ರಕಾಶ್ ರಾಜ್, ದಿಟ್ಟ ಹೋರಾಟಗಾರ್ತಿ ಮೇಧಾ ಪಾಟ್ಕರ್, ಆರ್ಥಿಕ ತಜ್ಞ ಪರಕಾಲ ಪ್ರಭಾಕರ್, ಮುಸ್ಲಿಂ ಸಮುದಾಯದ ರಾಷ್ಟ್ರೀಯ ನಾಯಕರಾದ ಕಾಸಿಂ ರಸೂಲ್ ಇಲಿಯಾಸ್, ಗುಜರಾತ್ನ ಶಾಸಕ ಹಾಗೂ ಹೋರಾಟಗಾರ ಜಿಗ್ನೇಶ್ ಮೇವಾನಿ, ಸಂಯುಕ್ತ ಕಿಸಾನ್ ಮೋರ್ಚಾ ಡಾಕ್ಟರ್ ಸುನೀಲಂ, ಶೋಧ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದ ರಾಮಚಂದ್ರಪ್ಪ, ಮಾಜಿ ಸಚಿವ ಬಿ ಟಿ ಲಲಿತಾ ನಾಯಕ್, ದಲಿತ ಚಳವಳಿಯ ಹಿರಿಯ ಮುಖಂಡರಾದ ಗುರುಪ್ರಸಾದ್ ಕೆರೆಗೋಡು, ರಾಜ್ಯ ರೈತ ಸಂಘಗಳ ಮುಂದಾಳುಗಳಾದ ಎಚ್ ಆರ್ ಬಸವರಾಜಪ್ಪ, ಬಡಗಲು ನಾಗೇಂದ್ರ ಮುಂತಾದ ಇನ್ನೂ ಅನೇಕ ಗಣ್ಯರು ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಿಂದನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ತಮ್ಮ ಮೂಲಕನೂ ಕೂಡ ಪ್ರತಿಯೊಂದು ವರ್ಗದ ಪ್ರತಿಯೊಂದು ಜನತೆಗೆ ಈ ಮೂಲಕ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇಂಥ ಒಂದು ಅಪರೂಪದ.